ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನು ಪ್ರಸ್ತುತಪಡಿಸಲಿದ್ದಾರೆ ಶ್ರೀಯುತ ನಿಂಗಪ್ಪ ಸಿ, ಹಿರಿಯ ನಾಗರಿಕರು, ನಿವೃತ್ತ ಅಗ್ನಿಶಾಮಕ ಠಾಣಾಧಿಕಾರಿ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟು. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಇವರನ್ನು ವೇದಿಕೆಗೆ ಸ್ವಾಗತಿಸಿ.
ಹಿಡಿದು ನೀ ನಡೆಸಿ ಮುಂದೆ, ಈ ನಿನ್ನ ಮಕ್ಕಳನ್ನು ಪ್ರೇಮದಲ್ಲಿ ನೀ ನೋಡು, ಈ ನಿನ್ನ ಮಕ್ಕಳನ್ನು ಸೌಖ್ಯದಲ್ಲಿ ಕಾಪಾಡು, ಈ ಮನೆಯು ಎಂದೆಂದು ನಗುವಂತೆ ನೀ ಮಾಡು. ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಳಲ್ಲ, ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಳಲ್ಲ, ಅಂಬಿಗನೆ ನೀ ನಡೆಸು ಈ ಬಾಳನೋಕೆ.
ಭೂಮಿಕಾ ಟಿವಿ ಮೂರನೇ ವಾರ್ಷಿಕೋತ್ಸವ, ಸ್ವಾಮಿ ವಿವೇಕಾನಂದರ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಜಯಂತ್ಯೋತ್ಸವದ ಅಂಗವಾಗಿ ಭೂಮಿಕಾ ಚಾನೆಲ್ ವತಿಯಿಂದ ಅಭ್ಯುದಯ ಎಂಬ ನಾಮದಡಿಯಲ್ಲಿ ಇವತ್ತು ಮೂರನೇ ದಿನಕ್ಕೆ ನಾವೆಲ್ಲರೂ ಕಾಲಿಟ್ಟಿದ್ದೇವೆ. ಇಂದು ಹಿರಿಯ ನಾಗರಿಕರಿಗೆ, ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮೋಜಿನ ಸ್ಪರ್ಧೆಗಳು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಭೂಮಿಕಾ ಚಾನೆಲ್ನ ಸಂಸ್ಥಾಪಕರು, ನನ್ನ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಅನಿಲ್ ಆನಂದ್ ಅವರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ವೇದಿಕೆಯ ಗಣ್ಯರೆಲ್ಲರೂ ಸ್ವಾಮಿ ವಿವೇಕಾನಂದರವರ
ಎಲ್ಲರೂ ಹಾಕ್ಲಿ.
ಒಂದು ಸುದ್ದಿ ಸಂಸ್ಥೆ ನಡೆಸಬೇಕಾದ್ರೆ ಬಹಳಷ್ಟು ಕಷ್ಟ ಇದೆ. ಅದರಲ್ಲೂ ಇವತ್ತಿನ ಕಾಂಪಿಟೇಟಿವ್ ಜಗತ್ತಿನೊಳಗೆ ಸುದ್ದಿ ನಿಖರವಾಗಿರ್ಬೇಕು, ಪ್ರಚಲಿತವಾದಂಥ ಸುದ್ದಿ ವೇಗವಾಗಿ ತಲುಪಬೇಕು, ಜನರಿಗೆ ನಿಖರವಾದ ಸುದ್ದಿ ತಲುಪಬೇಕು. ಆ ನಿಟ್ಟಿನಲ್ಲಿ ಭೂಮಿಕಾ ಸಂಸ್ಥೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆದ್ಯತೆ ಮೇರೆಗೆ ಒಂದು ಒಳ್ಳೆಯ ಸುದ್ದಿವಾಹಿನಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ಬಹಳ ಸಂತೋಷ. ಅದಕ್ಕಾಗಿ ನಾನು ಅನಿಲ್ ಆನಂದ್ ಅವರ ಬಳಗಕ್ಕೆ ವಿಶೇಷವಾದ ಕೃತಜ್ಞತೆಗಳನ್ನ ತಿಳಿಸ್ತಾ, ಸುದ್ದಿ ಸಂಸ್ಥೆ ಅಂದ್ರೆ ಬಹಳಷ್ಟು ಜನ ಎಲ್ಲೋ ಒಂದ್ ಕಡೆ ಕ್ರೈಮು ಅಥವಾ ಬೇರೆ ಬೇರೆ ಜನರಿಗೆ ಆಕರ್ಷಣೆ ಮಾಡಿ ತನ್ನ TRPಯನ್ನು ಗಳಿಸಲಿಕ್ಕಾಗೇ ಇರ್ತಕ್ಕಂಥ ಸಂಸ್ಥೆಗಳು ಬಹಳಷ್ಟಿದಾವೆ. ಅದರಿಂದ ಭಿನ್ನವಾಗಿರ್ತಕ್ಕಂಥ ಚಟುವಟಿಕೆಗಳು ನಗರದಲ್ಲಿ ಏನ್ ನಡೀತದೆ ಪ್ರಚಲಿತ ಸುದ್ದಿಯನ್ನು ನೇರವಾಗಿ ಜನರಿಗೆ ನೇರ ಪ್ರಸಾರದ ಮೂಲಕ ಕೊಡ್ತಿರ್ತಕ್ಕಂಥ ಸುದ್ದಿ ಸಂಸ್ಥೆ ಇದಾಗಿದ್ದು, ಇದು ನೂರು ಕಾಲ ಬಾಳಬೇಕು ಮತ್ತು ಚಿಕ್ಕಮಗಳೂರು ಜನರ ಸಮಸ್ಯೆಗಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ಒಂದು ಮೀಡಿಯಾ ಅಂತಂದ್ರೆ ಜನರ ಸಮಸ್ಯೆ, ಜನರ ಆಶೋತ್ತರಗಳಿಗೆ ಅಭಿವ್ಯಕ್ತಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಮಾಧ್ಯಮದ ಕೆಲಸ. ಆ ಕೆಲಸವನ್ನ ನಿರಂತರವಾಗಿ ನೀವು ಮಾಡಿ ಜನಪರವಾದ ಕಾಳಜಿಯೊಂದಿಗೆ ಜನರೊಂದಿಗೆ ನಿರಂತರವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿ ಇನ್ನೂ ಹೆಚ್ಚು ಒಳ್ಳೆಯ ಸುದ್ದಿಗಳು ನಿಮ್ಮ ವಾಹಿನಿಯ ಮುಖಾಂತರ ಹೊರಬರಲಿ ಅಂತೇಳಿ ಆಶಿಸ್ತಾ ಮೂರನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಿದ್ದೀವಿ. ಇನ್ನು ಹೆಚ್ಚೆಚ್ಚು ಬೆಳೀತಾ ಬೆಳೀತಾ ಜೊತೆಗೆ ವಾರ್ಷಿಕೋತ್ಸವದಲ್ಲಿ ನೀವು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾನು ನೋಡಿದೆ.
ಜನ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳು ನೀವು ಇಟ್ಕೊಂಡಿದ್ದೀರ. ಕಣ್ಣಿನ ತಪಾಸಣೆ ಇರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ಮತ್ತು ಸಾರ್ವಜನಿಕರಿಗೆ ಮನೋರಂಜನೆ ಮತ್ತು ಕ್ರೀಡಾಕೂಟಗಳು ಇದೆಲ್ಲ ಆಯೋಜನೆ ಮಾಡೋದ್ರ ಮೂಲಕ ನೀವು ನಿಮ್ಮ ಸಂಸ್ಥೆಯ ಇರುವಿಕೆಯನ್ನ ತೋರಿಸೋದ್ರ ಜೊತೆಗೆ ಸಮಾಜದ ಜೊತೆ ನಾವಿದ್ದೇವೆ ಅಂತಕ್ಕಂಥ ಅದನ್ನ ನೀವು ಒಂದು ರೀತಿಯಲ್ಲಿ ತಿಳಿಸ್ತಾ ಹೋಗ್ತಾ ಇರ್ತಕ್ಕಂಥದ್ದು ವಾರ್ಷಿಕೋತ್ಸವದ ಮೂಲಕ ತಿಳಿಸಿದ್ರಿ. ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ, ಆನಂದ್ ಮೂರ್ತಿಯವರು ಬಹಳ ಕಾಲ ನಮ್ಮ ಅಮಲೆನಲ್ಲಿ ಮುಖ್ಯೋಪಾಧ್ಯಾಯರಾಗಿ ಮತ್ತು ಶಿಕ್ಷಕರಾಗಿ ಕೆಲಸ ಮಾಡಿದರು. ಅವರೊಬ್ಬರು ಮಾದರಿ ಶಿಕ್ಷಕರಾಗಿ ತನ್ನ ಕಾರ್ಯ ಸಾಧನೆಯನ್ನ ಯಾವ ರೀತಿ ಮಾಡಿದ್ರು ಅಂತಂದ್ರೆ, ನನಗೆ ಒಂದ್ಸರಿ ಟ್ರಾನ್ಸ್ಫರ್ ಆಯ್ತು. ನಾನು ಜಿಲ್ಲಾ ಪಂಚಾಯತ್ ಆ ನನ್ನ ಕ್ಷೇತ್ರ ಅಲ್ಲ, ಅವರ ಟ್ರಾನ್ಸ್ಫರ್ ಆದಂತ ಸಂದರ್ಭದಲ್ಲಿ ಇಡೀ ಊರಿನ ಜನ ನನ್ನ ಹತ್ರ ಬಂದಿದ್ರು. ಶಿಕ್ಷಕ ವೃತ್ತಿನಲ್ಲಿರ್ತಕ್ಕಂಥ ಮಾಡ್ತಕ್ಕಂಥ ಕೆಲಸದಿಂದ ಬಹಳಷ್ಟು ಊರಿನವರು ಅವನನ್ನು ಅಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತ ಅರ್ಜಿ ಕೊಡ್ತಾನೆ ಇರ್ತಾರೆ ನಿರಂತರವಾಗಿ. ಆದ್ರೆ ಒಬ್ಬ ಶಿಕ್ಷಕ ಮಾದರಿಯಾಗಿ ನಮ್ಮ ಜೊತೆ ಇದ್ದಾರೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮೌಲ್ಯಾಧಾರಿತ ಶಿಕ್ಷಣವನ್ನ ಇವರು ಕೊಡ್ತಾ ಇದ್ದಾರೆ. ಇವರು ನಮ್ಮ ಶಿಕ್ಷಕರಾಗಿ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆ. ಹಾಗಾಗಿ ಇವರು ನಮ್ಮ ಜೊತೆ ಇನ್ನೂ ಇರಬೇಕು, ನಮ್ಮೂರಲ್ಲೇ ಇವ್ರು ಸರ್ವಿಸ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವತ್ತು ಜನ ನಮ್ಮ ಹತ್ರ ಬಂದು ಇಲ್ಲ ಇವರು ಇರಲೇಬೇಕು ಅಂತ ಹೇಳಿದ್ರು. ಬಹಳ ಸಂತೋಷ ಆಯ್ತು. ಒಬ್ಬ ಶಿಕ್ಷಕರಿಗೆ ಅಲ್ಲಿವರೆಗೂ ನನಗೆ ಪರಿಚಯ ಇರಲಿಲ್ಲ. ಅಲ್ಲಿಂದ ಅವರ ನಮ್ಮ ಒಡನಾಟ ಬಹಳ ಚೆನ್ನಾಗಿ ನಿರಂತರವಾಗಿ ಬೆಳೀತು. ಅವ್ರ ಮನೆಗೆ ಬಹಳಷ್ಟು ಸರಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಅವರು ಆಹ್ವಾನ ಮಾಡ್ತಾ ಇದ್ರು, ಹೋಗ್ತಾ ಇದ್ದೆ. ಈ ರೀತಿ ಅವರ ನಮ್ಮ ನಡುವಿನ ಸಂಬಂಧ ಬೆಳೀತಾ ಹೋಯ್ತು. ಇವತ್ತಿನ ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥ ಜನ ಕೇವಲ ಸಂಬಳಕ್ಕಾಗಿ ಮಾತ್ರ ಕೆಲಸವನ್ನು ನಿರ್ವಹಿಸಿ ಅದಕ್ಕೂ ಕೂಡ ನ್ಯಾಯ ಒದಗಿಸದೆ ಹೊರಟೋಗ್ತಿರ್ತಕ್ಕಂಥವ್ರು ನಾವು ನೋಡೋದ್ರ ಮಧ್ಯೆ ಅದೆಲ್ಲದನ್ನ ಮೀರಿ ನಾನು ಸಮಾಜಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥದ್ದು ಈ ಸರ್ಕಾರಕ್ಕಲ್ಲ, ನನ್ನ ಉತ್ತರದಾಯಿತ್ವ ಇರ್ತಕ್ಕಂಥದ್ದು ಸಮಾಜಕ್ಕೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ. ಅಂತವರ ಮಗನಾಗಿ ಇವತ್ತು ಅನಿಲ್ ಆನಂದ್ ಒಂದು ಸುದ್ದಿ ಸಂಸ್ಥೆಯನ್ನ ಕಟ್ಟಿ ಈ ಜನರ ಮಧ್ಯೆ ಇದ್ದೇನೆ, ನಾನು ಜನರ ಒಳಿತಿಗಾಗಿ ಇದ್ದೇನೆ, ಜನರ ಸಮಸ್ಯೆಗೆ ಬೆಳಕು ಚೆಲ್ತಕ್ಕಂಥ ಒಂದು ಸುದ್ದಿವಾಹಿನಿಯನ್ನ ನಾನು ಮಾಡಿದ್ದೇನೆ ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಚಿಕ್ಕಮಗಳೂರು ಜನಕ್ಕೆ ತೋರಿಸ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಮುಂದಿನ ಭವಿಷ್ಯದ ದಿನಗಳು ಇನ್ನೂ ಚೆನ್ನಾಗಿರಲಿ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಸರ್ ಫೋನ್ ಮಾಡಿ ಇನ್ವೈಟ್ ಮಾಡಿದ್ರು ಪ್ರೋಗ್ರಾಮ್ಗೆ, ಭಾಳ ಖುಷಿ ಆಯಿತು. ನಾವು ಚಿಕ್ಕಮಗಳೂರಿಗೆ ಬಂದಾಗಿಂದ ಎಷ್ಟೋ ರೆಸ್ಕ್ಯೂ ಕಾಲ್ಗಳಾಗಲಿ ಫೈರ್ ಕಾಲಾಗಲಿ ಅಟೆಂಡ್ ಮಾಡಿದಾಗ ಅದನ್ನು ಕೆಲವೊಂದು ರಕ್ಷಣಾ ಕಾರ್ಯಗಳನ್ನ ಅವರು ಲೈವ್ ಆಗಿ ಕವರೇಜ್ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ದೇವರಮ್ಮ ಬೆಟ್ಟದಲ್ಲಿ ಏನು ಭಕ್ತಾದಿಗಳು ಕೆಳಗಡೆ ಇಳಿಬೇಕಾದ್ರೆ ತುಂಬ ಜನಕ್ಕೆ ಏಟಾಯಿತು. ಎಸ್ಪೆಷಲಿ ಹೆಡ್ ಇಂಜುರಿ ಮತ್ತು ಬೋನ್ ಫ್ರ್ಯಾಕ್ಚರ್ ಎಲ್ಲ ಆದಾಗ ತುಂಬ ಜನನ ನಾವು ಮತ್ತು ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಮಾಡಿ ಅವ್ರನ್ನ ಅಂದರೆ ಬೆಟ್ಟದ ಮೇಲಿಂದ ರಕ್ಷಣೆ ಮಾಡಿ ಒಂದು 8 ಜನರನ್ನ ಕೆಳಗಡೆಗೆ ಸಾಗಿಸಿದ್ವಿ. ಸೊ ಅದನ್ನೆಲ್ಲ ಕವರೇಜ್ ಮಾಡಿ ಜನಗಳಿಗೆ ಒಂದು ಯೂನಿಫಾರ್ಮ್ ಡಿಪಾರ್ಟ್ಮೆಂಟು ಜನಗಳ ಒಂದು ರಕ್ಷಣೆಗೋಸ್ಕರ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಕೆಲಸ ಮೊದಲಿಂದನೂ ಮಾಡ್ತಾಯಿದ್ರು. ಬಟ್ ಅದನ್ನು ಆ ಒಂದು ಇನ್ಸಿಡೆಂಟನ್ನು ಅವರು ಕ್ಯಾಪ್ಚರ್ ಮಾಡಿ ಜನಗಳಿಗೆ ತೋರಿಸಿದ್ರು. ಅದಕ್ಕೆ ನಾನು ನಮ್ಮ ಇಲಾಖೆ ಪರವಾಗಿ ಅವರಿಗೆ ಧನ್ಯವಾದನ ತಿಳಿಸ್ತೀನಿ. ಅದೇ ರೀತಿ ಒಂದು ಸುದ್ದಿವಾಹಿನಿ ಅಂದಾಗ ಅದರದ್ದೇ ಆದ ಒಂದು ಜವಾಬ್ದಾರಿ ತುಂಬ ಇರುತ್ತೆ. ಎಸ್ಪೆಷಲಿ ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ಸುದ್ದಿವಾಹಿನಿ ಇದ್ದು ತುಂಬ ಎತ್ತರಕ್ಕೆ ಇದೇ ರೀತಿ ಬೆಳೀಲಿ, ಮುಂದಿನ ಹಂತದಲ್ಲೂ ಸಹ ತುಂಬ ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ ಅಂತ ಮನಸಾರೆ ಆಶಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಅನಿಲ್ ಆನಂದ್ ಅವರು ಅಂದಾಗ ನಾವು ಯಾವತ್ತೂ ಕೂಡ ಎಲ್ಲಿ ಹುಟ್ಟುತ್ತೀವಿ ಅನ್ನೋದಕ್ಕಿಂತಲೂ ಎಲ್ಲಿಗೆ ಮುಟ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುವಂಥ ಕೆಲಸ. ನಾವು ಹುಟ್ಟೋದು ಮುಖ್ಯ ಅಲ್ಲ, ಎಲ್ಲೋ ಹುಟ್ಟಿರ್ತೀವಿ, ಆದರೆ ಎಲ್ಲಿಗೆ ಹೋಗಿ ಮುಟ್ತೀವಿ ಅನ್ನೋದು ಅದನ್ನು ಆ ಕೆಲಸನ ಮಾಡೋದಕ್ಕೆ ಭೂಮಿಕಾ ಟಿವಿ ಪ್ರಯತ್ನ ಮಾಡ್ತಿದೆ. ಹಾಗಾಗಿ ನಾನು ಅವರಿಗೆ ಒಂದು ವಿಶೇಷವಾದ ಅಭಿನಂದನೆ ಹೇಳ್ತೀನಿ. ಹಾಗೆ ಟಿವಿ ನಡೆಸೋದು ಅಥವಾ ಮಾಧ್ಯಮಗಳನ್ನು ಮಾಡೋದು, ಪತ್ರಿಕೆ ನಡೆಸೋದು ಅಂದರೆ ಅದು ಅಡುಗೆ ಮಾಡ್ದಂಗೆ ದನ ಕಾಯ್ದಂಗೆ, ಒಂದಿನನೂ ರಜೆ ಇಲ್ಲ, ಅದು ಅಷ್ಟು ಜವಾಬ್ದಾರಿಯುತವಾಗಿ ನಡೆಸಬೇಕು. ಎರಡನೇದು ಸಮಾಜದ ನಾಲ್ಕನೇ ಅಂಗ. ಒಂದು ಕಾಲದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅನ್ನೋದಕ್ಕಿಂತಲೂ ಈಗ ಪತ್ರಿಕಾ ರಂಗ, ಮಾಧ್ಯಮ ರಂಗನೇ ಮೊದಲನೇ ಸ್ಥಾನಕ್ಕೆ ಬರುವಂಥ ಪರಿಸ್ಥಿತಿ ಇದೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಹೆಜ್ಜೆ ನಡೆದ್ರೆ ಜಾಸ್ತಿ, ಒಂದು ನಡೆದ್ರೆ ಕಡಿಮೆ. ಇಂಥ ಸಂದರ್ಭದಲ್ಲಿ ಆರಾರು ದಿನ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಅವರಿಗೆ ಇಡೀ ಸಮಾಜ ಋಣಿಯಾಗಿರ್ತದೆ. ಜೊತೆಗೆ ಅವರಿಗೆ ಕೆಲಸಕ್ಕೆ ಉತ್ತೇಜನ ನೀಡುವಂಥ ಕೆಲಸನೂ ಕೂಡ ನಮ್ಮಂಥ ನಾಯಕತ್ವದಲ್ಲಿ ಇರೋರಿಗೆ ಬಹಳ ಮುಖ್ಯ ಬೇಕಾಗ್ತದೆ. ಯಾಕೆಂದರೆ ಟಿವಿ ನಡೆಸೋದು, ಪತ್ರಿಕೆ ನಡೆಸೋದು ಅಂದರೆ ನಾನು ಮೊದಲೇ ಹೇಳ್ದಂಗೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಂಥ ಒಂದು ಗುರುತರವಾದ ಜವಾಬ್ದಾರಿನ ಭೂಮಿಕಾ ಟಿವಿಯವರು ಮಾಡ್ತಾ ಇದ್ದಾರೆ. ಯಾರೋ ಸಮಾಜದ ಬಗ್ಗೆ ಕಳಕಳಿ ಇರೋರು ಮಾಡಬೇಕು ಅನ್ನೋ ಕೆಲಸನ ಇವರು ಪತ್ರಿಕಾ ಇದರಿಂದ ಹೆಚ್ಚು ಮಾಡ್ತಾ ಇರೋದ್ರಿಂದ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ನನ್ನನ್ನಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಕೂಡ.
ಏನಂದರೆ ನಮ್ಮ ಭೂಮಿಕಾ ಟಿವಿಯ ಮೂರನೆಯ ವಾರ್ಷಿಕ ಶುಭಾಶಯ ಕೋರ್ತಿದ್ದೀನಿ. ಹಾಗೂ ಅನಿಲ್ ಅಣ್ಣನ ಎಸ್ಪೆಷಲಿ ನಮ್ಮ ವಾರ್ಡ್ ಅನ್ನೋದಕ್ಕೆ ನಮಗೆ ಖುಷಿಯಾಗುತ್ತೆ. ನಮ್ಮ ವಾರ್ಡಲ್ಲಿ ಅನಿಲ್ ಅಣ್ಣ ಹಿರೇಮಂಗಳೂರು ಇದ್ದರು, ಇಲ್ಲಿ ನಮ್ಮ ವಾರ್ಡಲ್ಲೇ ಬಂದು ಮನೆ ಮಾಡಿ ಇಲ್ಲಿ ಒಂದು ಸಂಸ್ಥೆ, ಒಂದು ಟಿವಿ ಸಂಸ್ಥೆಯನ್ನು ಇದು ಮಾಡಿ ಇದು ನಡ್ಸ್ಕೊಂಡು ಹೋಗ್ತಿರೋದು ನಮಗೆ ಅತ್ಯಂತ ಸಂತೋಷ ಆಗ್ತಾ ಹೇಳ್ತಾ, ಈ ಭೂಮಿಕ ಟಿವಿ ಇನ್ನೂ ಹೆಚ್ಚೆಚ್ಚಾಗಿ ಮುಂದಿನ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಮಾತಾಡಿ.
ಅನಿಲ್ ಅಣ್ಣ ಅವ್ರ ಕಮಿಟ್ಮೆಂಟ್ ತುಂಬಾ ನನಗೆ ಇಷ್ಟ ಆಯ್ತು. ಯಾಕಂತ ಹೇಳಿದ್ರೆ 6ನೇ ತಾರೀಕಿಂದ 11ನೇ ತಾರೀಕು ತನಕ 6 ದಿವಸ ಕಂಟಿನ್ಯೂ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಅವ್ರ ಕಮಿಟ್ಮೆಂಟ್ ತುಂಬಾ ಇಷ್ಟ ಆಯ್ತು. ನಮ್ಮೆಲ್ಲರ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ ಬರಲಿ ಅವ್ರಿಗೆ.
ಆ ತರ ಕಮಿಟ್ಮೆಂಟ್ ಯಾರು ತಗೊಳಲ್ಲ. 6, 7, 8, 9, 10, 11, 6 ದಿವಸ ಕಮಿಟ್ಮೆಂಟ್ ಪ್ರೋಗ್ರಾಮ್. ಅದರಲ್ಲಿ ನಾನು ಅದೇ ನೋಡ್ತಾ ಇನ್ವಿಟೇಷನ್ ಅಲ್ಲಿ ಎ ಇಂದ ಜೆಡ್ ತನಕ, ಮೇಲಿಂದ ಕೆಳ ತನಕ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಆ ಇನ್ವಿಟೇಷನ್ ಅಲ್ಲಿ ಆಹ್ವಾನಿತ ಕರೆದಿದ್ದಾರೆ. ಅವರಲ್ಲಿ ಏನು ಅಂತ ಹೇಳಿದ್ರೆ ಯಾರು ಮೇಲು ಯಾರು ಕೀಳು, ದೊಡ್ಡವರು ಸಣ್ಣವರು ಅಂತ ಏನಿಲ್ಲ. ಪ್ರತಿಯೊಬ್ಬೊಬ್ರು ಸಣ್ಣ ಕಲಾವಿದ ಆಗ್ಬೇಕು, ದೊಡ್ಡವರು ಹೈಯರ್ ಪೋಸ್ಟರ್ ಆಗಿರ್ಬೋದು, ಎಲ್ಲರಿಗೂ ಗುರುತಿಸಿ ಬಹುಶಃ ಚಿಕ್ಕಮಗಳೂರು ಇತಿಹಾಸದಲ್ಲೇ ಈ ತರ ಎಲ್ಲರಿಗೂ ಆಹ್ವಾನಿತ ಕರೆದಿರೋದು ಮೊದಲನೇ ವ್ಯಕ್ತಿ ಅಂದ್ರೆ ಅನಿಲ್ ಅವರು ಅಂತ ನಾನು ಈ ವೇದಿಕೆಯಲ್ಲಿ ಇಷ್ಟಪಡ್ತೀನಿ. ಹಾಗೆ ಅವರು ನನಗೂ ಬಹಳ ವರ್ಷದಿಂದ ಸ್ನೇಹಿತರು. ಒಂದ್ಸತಿ ಕಮಿಟ್ಮೆಂಟ್ ತಗೊಂಡ್ರೆ ಯಾವುದೇ ಪ್ರೋಗ್ರಾಮ್ ಆಗಿರ್ಬೋದು, ಈ ಪ್ರೋಗ್ರಾಮ್ ಆಗಿರ್ಬೋದು, ಇಲ್ಲ ಬೇರೆ ಪ್ರೋಗ್ರಾಮ್ ಆಗಿರ್ಬೋದು, ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು ಅವರು. ಏನೇ ಕಷ್ಟ ಬರ್ಲಿ, ಏನೇ ಇರ್ಲಿ, ಅದಕ್ಕೆ ಸಂಪನ್ಮೂಲ ಇರ್ಲಿ ಇಲ್ಲದೆ ಇರ್ಲಿ, ಕೆಲವೊಂದ್ಸತಿ ಕೈಯಿಂದ ಹಾಕಿ ಮಾಡಿರೋದು ಉಂಟು. ಯಾಕಂದ್ರೆ ಒಳ್ಳೇದನ್ನ ಮಾಡಿರೋದ್ರೆ ಎದುರುಗಡೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಹಿರಿಯರಿಗೆಲ್ಲರಿಗೂ ಒಂದು ಸ್ಪೋರ್ಟ್ಸ್ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಗುರುತಿಸುವ ಒಂದು ಪ್ರಯತ್ನ ಮಾಡಿದ್ದಾರೆ. ಅದೇ ರೀತಿ ಅವರಿಗೆ, ಅವರ ಭೂಮಿಕಾ ಚಾನಲ್ ಅವರಿಗೆ ಮತ್ತು ಅವರ ಟೀಮ್ ಅವರು ಕೂಡ ಇವ್ರ ಹಿಂದೆ, ಅನಿಲಣ್ಣನ ಹಿಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸುಮಾರು ಜನ ಕೆಲಸ ಮಾಡ್ತಾರೆ. ಅವ್ರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡಿ ಚಾನಲ್ ಹಿಂಗೆ ಮುಂದೆ ನಡ್ಕೊಂಡು ಹೋಗಿ ಅಂತ ಕೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಒಂದು ರಂಗದಲ್ಲಿ ಸಕ್ಸಸ್ ಆಗಿದ್ದಾರೆ, ಸಕ್ಸಸ್ ಆಗ್ತಾರೆ. ಅವರು ಬಹಳ ಯೋಚನೆ ಮಾಡಿ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಈ ಭೂಮಿಕಾ ಚಾನಲ್ ಪ್ರಾರಂಭದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಕೂಡ ಹೋಗಿದ್ದೆ. ಜಿಲ್ಲಾಧಿಕಾರಿಗಳು ರಮೇಶ್ ಅವರು ಬಂದು ಅವತ್ತು ಉದ್ಘಾಟನೆ ಮಾಡಿದರು. ಇಲ್ಲಿ ಎದುರಿಗಿದೆ ಕಚೇರಿ, ಪಾಂಡುರಂಗ ದೇವಸ್ಥಾನದ ಮೇಲೆ ಕಚೇರಿ ಇದೆ. ನಾನು ಮಹೇಶ್ ಅವ್ರ ಹತ್ರ ಮಾತಾಡ್ತಾ ಮೊದಲೇ ಹೇಳಿದೆ, ನಾನು ಅವ್ರ ತಂದೆ ಅತ್ಯಂತ ಶಿಸ್ತಿನ ವ್ಯಕ್ತಿ ಅಂತೇಳಿ. ಮೊನ್ನೆ ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲೂ ಕೂಡ ಇದೇ ಮಾತು ನಾನು ಹೇಳಿದ್ದೀನಿ. ಬಹುಶಃ ಅವರ ತಂದೆ ತಾಯಿ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ಅವರಿಗೆ. ಆ ಸಂಸ್ಕಾರ ಕೊಟ್ಟಿದ್ರಿಂದ ನ್ಯಾಯವಾದ ಮಾರ್ಗದಲ್ಲಿ ನಾನು ಹೋಗ್ಬೇಕಂತ ಅವರೊಂದು ಛಲ ತಗೊಂಡಿದ್ದಾರೆ. ಅವ್ರು ಏನ್ ಛಲ ತಗೊಂಡಿದ್ದಾರೆ, ಸಮಾಜದಲ್ಲಿ ಒಬ್ಬ ವ್ಯಕ್ತಿಯನ್ನ ಬೆಳೆಸೋದು ನಮ್ಮೆಲ್ಲರ ಮೇಲಿದೆ. ಅಂಥವ್ರನ್ನ ನಾವು ಹಾರೈಸಬೇಕು. ನ್ಯಾಯವಾದ ರೀತಿಯಲ್ಲಿ ನೊಂದ ಜನಕ್ಕೆ ಅಥವಾ ನೊಂದ ಸಮಾಜಕ್ಕೆ, ಶೋಷಿತ ವರ್ಗಕ್ಕೆ ಅವರ ಸಮಸ್ಯೆಗಳನ್ನ ಜನತೆಗೆ ತಿಳಿಸಿ ಸರ್ಕಾರದ ಮಟ್ಟದಲ್ಲಿ ಬದಲಾವಣೆ ಮಾಡುವ ಹಂತಕ್ಕೆ ಕೈ ಹಾಕಿದ್ರಲ್ಲ, ಇದು ಬಹಳ ಅಭೂತಪೂರ್ವ ಒಂದು ವಿಷಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅದರಿಂದ ಖಂಡಿತ ಅನಿಲ್ ಆನಂದ್ ಅವರೇ ನೀವು ಸಕ್ಸಸ್ ಆಗ್ತೀರಿ.
ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದಾರೆ, ಎಲ್ಲರೂ ನಿಮ್ಮೊಟ್ಟಿಗೆ ಕೈ ಜೋಡಿಸ್ತಾರೆ. ನಮ್ಮ ಮಿತ್ರ ಶಿವಕುಮಾರ್ ಅವರು ಹೇಳಿದಂಗೆ ಎಲ್ಲಾ ಸ್ತರಗಳ ಜನರನ್ನ 6 ತಿಂಗಳ ಕಾಲ ತಾವು ಕರೆದಿದ್ದೀರಿ, ಅವರೆಲ್ಲರ ಹಾರೈಕೆ ಇದೆ. ಖಂಡಿತ ನೀವು ಸಕ್ಸಸ್ ಆಗ್ತೀರಿ. ಜೊತೆಗೆ ಅಮ್ಮನೂ ಕೂಡ ಇಲ್ಲೇ ಎದುರಿಗೆ ಕೂತ್ಕೊಂಡಿದ್ದಾರೆ, ಅವರ ಆಶೀರ್ವಾದ ನಿಮ್ಮ ಮೇಲಿದೆ, ನಿಮ್ಮ ಕುಟುಂಬ ಸದಸ್ಯರೆಲ್ಲ ಇದ್ದಾರೆ, ನಿಮ್ಮ ಟಿವಿ ಚಾನಲ್ ಎಲ್ಲಾ ಸಿಬ್ಬಂದಿ ವರ್ಗದವರು, ನಾಗರಿಕರು ಎಲ್ಲರೂ ಕೂಡ ನಿಮಗೆ ಕೈ ಜೋಡಿಸ್ತಾರೆ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಕೂಡ 2 ದಿವಸದ ಕಾರ್ಯಕ್ರಮ ಹೇಗೆ ಸಕ್ಸಸ್ ಆಯಿತು ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಕೂಡ ಸಕ್ಸಸ್ ಆಗುತ್ತೆ. ಇನ್ನು ಉಳಿದಂತ 3 ದಿವಸದ ಕಾರ್ಯಕ್ರಮ ಕೂಡ ಸಕ್ಸಸ್ ಆಗುತ್ತೆ ಅಂತ ಹೇಳಿ ಈ ಮೂಲಕ ಹೇಳಿ ನನಗೆ ಮತ್ತೆ ಮೊದಲ ದಿವಸ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ್ದೀನಿ. ಇವತ್ತು ನೆನ್ನೆನೂ ಕೂಡ ನಾನು ಬಂದು ಹೋದೆ, 3:30 ಗಂಟೆ ನಾನು ಇಲ್ಲಿ ಬಂದು ಹೋದೆ. ನಮ್ದು ನಾವು ಒಟ್ಟಿಗೆ.
ಮುಗಿಯುತ್ತೆ. 5 ಲೆವೆಲಲ್ಲಿ ಮುಗಿಸ್ತಂತವರು ವಿನ್ ಆಗ್ತೀರಿ. ಆದರೆ ಇದಕ್ಕೆ ಸಮಯ 5 ನಿಮಿಷ ಮಾತ್ರ. ಹೇಳಿದೆ.
ನಮ್ಮ ಇಂದಿನ ಮನರಂಜನಾ ಕ್ರೀಡಾಕೂಟಕ್ಕೆ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸುಜಾತ ಶಿವಕುಮಾರ್ ಅವರು ಆಗಮಿಸಿದ್ದಾರೆ, ನಗರಸಭೆ ಅಧ್ಯಕ್ಷರು ಚಿಕ್ಕಮಗಳೂರು. ಇವರೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಶ್ರೀಮತಿ ಸುಜಾತ ಶಿವಕುಮಾರ್, ಅಧ್ಯಕ್ಷರು, ನಗರಸಭೆ.
ಕಪ್ಪೊಳಗೆ ಇರಬೇಕು. ನೋಡಿ, ಕರೆಕ್ಟ್. ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಬನ್ನಿ, ಹಂಗೆ ಬನ್ನಿ, ನಿಧಾನ ಬ್ಯಾಲೆನ್ಸ್ ಮಾಡ್ಕೊಂಡು ಬನ್ನಿ. ಪ್ಲೀಸ್. ನಿಧಾನ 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 ಸರ್, ನಿಧಾನ ಪ್ಲೀಸ್. ಕಪ್ಪ, ನೋಡಿ, ಮತ್ತೆ ವಾಪಸ್ ಹೋಗಿ ಸರ್. ನೋಡಿ, ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಮೇಡಮ್. ಕೈಲಿ ಬಿಟ್ಬೇಡಿ, ಕೈಲಿಲ್ಲ ಸರ್, ಕಪ್ಪಲ್ಲಿ ಇಟ್ಕೋಬೇಕು, ಕಪ್ಪಲ್ಲೇ. ನೋಡಿ, ಕಪ್ಪಲ್ಲಿ ಇಟ್ಕೋಬೇಕು, ಕಪ್ಪಲ್ಲೇ ಇಟ್ಕೋಬೇಕು, ಕೈಲಿ ಮುಟ್ಟಬೇಡಿ. ಕೈಲಿ ತಗೊಳ್ಳಿ ಸರ್, ತಗೊಳ್ಳಿ. ಬಿಡಿ ಸರ್, ಇಡಿ ಸರ್. ಒಂದು ಲೆವೆಲ್ ಮುಗಿಸಿ ಸರ್, ಮುಂದಿನ ಲೆವೆಲ್ಗೆ ಹೋಗಿ ಸರ್ ಪ್ಲೀಸ್. ಡಿಸ್ಟರ್ಬ್ ಮಾಡಬೇಡಿ. ಬಾಕಿಯವರೆಲ್ಲ ಸೈಡ್ ಬಿಡಿ ದಯವಿಟ್ಟು. ಲೋಟ ತಗೊಳ್ಳಿ ಸರ್, ಲೋಟ ತಗೊಳ್ಳಿ, ತಗೊಳ್ಳಿ ತಗೊಳ್ಳಿ, ಹೋಗಿ ಸರ್. ಕೆಳಗಡೆ ಓದಿ, ಕೆಳಗಡೆ ಓದಿದ್ರೆ ನಿಮ್ ಚಾನಲ್ ಬಿದ್ದೋಗುತ್ತೆ. ನೋಡಿ, ಮೇಡಮ್ ಮುಗಿಸಿದರೆ ಇವರಿಗೆ ಕಂಪ್ಲೀಟ್ ಆಗಿದೆ.
ಅಲ್ಲಿಂದಾನೇ ಕಂಟಿನ್ಯೂ ಮಾಡಿ, ಮತ್ತೆ ಬಿದ್ರೆ. ಹಾಂ, ಸೂಪರ್ ಸೂಪರ್.
ವೆರಿ ಗುಡ್ ಸರ್, ನಿಧಾನ.
ನೋಡಿ, ನಮ್ಮ ಹಿರಿಯ ನಾಗರಿಕರು ಸರ್ ಬನ್ನಿ ಸರ್, ಅಲ್ಲಿ ಮೂರನೇ ಹಂತನ ಮುಗಿಸಿದ್ದಾರೆ.
ಚೂರ್ ಮುಂದೆ. ಅಯ್ಯೋ.
ನೋಡಕ್ಕ, ಅದಕ್ಕೆ ಹೇಳೋದು ಯೋಗ ಮಾಡ್ಬೇಕು ಅವಾಗ ಅವಾಗ ಅಂತ. ಹಾ, ಗೋಲ್ ಬೀಳ್ಸಿರ, ಬಾಕಿ ಎಲ್ಲ ಹುಷಾರು.
ಕೈಲಿ ಮುಟ್ಬೇಡಿ, ನಿಧಾನ. ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಬನ್ನಿ. ಹಾ, ನಡೀರಿ ಸರ್. ಹಾ, ಹೋಗಿ ಸರ್. ನೆಕ್ಸ್ಟ್ ನೆಕ್ಸ್ಟ್. ಚಾನಲ್ ಆಗ್ತಾ ಇಲ್ಲ, ನಿಧಾನ ಮಾಡಿ ಸರ್. ಅವ್ರು ಇನ್ನೂ ಅಷ್ಟೇ ಲೆವೆಲ್ ಇದ್ದಾರೆ. ಕೂಲ್. ಇಲ್ಲ ಇಲ್ಲ, ಇದಕ್ಕಿದೆ ಇದು
ಗಾಳಿಗೆ.
ನಿಧಾನ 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 ನಿಧಾನ. ಮತ್ತೆ ವಾಪಸ್ ಹೋಗಿ ಅಮ್ಮ, ನೀವು ವಾಪಸ್ ಹೋಗಿ ಅಮ್ಮ, ನೀವು ವಾಪಸ್ ಹೋಗಿ. ಇಲ್ಲ ಅಮ್ಮ, ಇಲ್ಲಿ ಇಲ್ಲಿ ನೀವು ವಾಪಸ್ ಹೋಗ್ಬೇಕಮ್ಮ, ವಾಪಸ್ ಹೋಗ್ಬೇಕು ನೀವು, ವಾಪಸ್ ಹೋಗ್ಬೇಕು. ಹಾ, ಬನ್ನಿ ಅಮ್ಮ. ನಿಧಾನಕ್ಕೆ ನಿಧಾನಕ್ಕೆ ಹಾಕಿ. ನಿಧಾನ ಬನ್ನಿ ಅಮ್ಮ, ನಿಧಾನ ಬನ್ನಿ, ನಿಧಾನ ನಿಧಾನ.
ಪಾಪ ಅಜ್ಜಿ ಒಳ್ಳೆ ಆಟ್ ಕೊಡೋದು ಬಿಟ್ಟಿ ಅಣ್ಣ ನೀನೊಂದು.
ಕಪ್ ತಗೊಳ್ಳಿ ಅಮ್ಮ, ಕಪ್ ತಗೊಳ್ಳಿ, ಕಪ್ ತಗೊಳ್ಳಿ, ಕಪ್ ತಗೊಳ್ಳಿ. ಹಾ ಹಾ, ಹೋಯ್ತಮ್ಮ, ಮತ್ತೆ ವಾಪಸ್ ಹೋಯ್ತು. ಹಾ, ಕಪ್ ತಗೊಳ್ಳಿ ಅಮ್ಮ, ಕಪ್ ತಗೊಳ್ಳಿ. ಹಾ ನೋಡಿ, ಕೈ ಮುಟ್ಬಾರ್ದಮ್ಮ, ಕೈ ಮುಟ್ಬಾರ್ದು, ಕೈ ಮುಟ್ಬಾರ್ದು ನೀವು.
ಮತ್ತೆ ನೀನು ಆ ಕಡೆ ಸೈಡ್ ಬಂದ್ರೆ ಬರ್ಲಿ ಬರ್ಲಿ, ಅದು ಒಂಚೂರು ಸೈಡ್.
ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಮುಂದೆ ಹೋಗಿ ಅಮ್ಮ, ಆ ಕಡೆ ಬನ್ನಿ, ಆ ಕಡೆ, ಆ ಕಡೆ, ಆ ಕಡೆ.
ಸೈಡ್ ಸೈಡ್ ಆಗಿರ್ಬೇಕು ಸ್ವಲ್ಪ.
ಮೇಡಮ್ ಹೇಳಿ. 6 6 55. ಒಂದೇ ಕೈಯಲ್ಲಿ, ಒಂದೇ ಕೈಯಲ್ಲಿ ಮಾಡ್ಬೇಕು. ಒಂದೇ ಕೈಯಲ್ಲಿ ಮಾಡ್ಬೇಕು. ಒಂದೇ ಕೈ ಮಾಡ್ಬೇಕು.
ಹಾಗೆ ನೋಡಿ. ಹಾ, ಬನ್ನಿ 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 ಬನ್ನಿ, ಆ ಕಡೆ ಮುಂದೆ ನಡೀರಮ್ಮ.
ಏ ಮಕ್ಕಳೆಲ್ಲ ಸೈಡ್ ಬರ್ರಿ.
ಬನ್ನಿ ಅಮ್ಮ, ಬನ್ನಿ. ಹಾ ಹಾ, ಬನ್ನಿ ಅಮ್ಮ. ನೆಕ್ಸ್ಟ್ ಅಲ್ಲಿ ಅವರೇ.
Side side
ಹಾ ಹಾ, ಇವ್ರದ್ದು ಮುಗಿದಿದೆ, ಇವ್ರದ್ದು ಬರ್ಕೊಳ್ಳಿ ಅಲ್ಲ. 1 ನಿಮಿಷ 25 ಸೆಕೆಂಡು. ಹಾ ಹಾ, ಅವ್ರದ್ದು ಮುಗಿದಿದೆ. 1 ನಿಮಿಷ 31 ಸೆಕೆಂಡ್ ಅವ್ರದ್ದು.
ಅಣ್ಣ ಅರುಣಣ್ಣ ನೀರ್ ಹಾಕಣ.
1:31. ಅವ್ರದ್ದು ಹೆಸರು ಹೇಳಿ? ಪಲ್ಲವಿ ಅವ್ರದ್ದಾ? ಹಾ, 25 ಅವ್ರದ್ದು. ಹಾ, 25, ಇದು 31.
ಊದು ಊದು, ಇನ್ನೊಂದ್ಸಲ ಊದು ಹಂಗೆ.
ಹಾ, ಓದಿ. ಹಾ, ಮತ್ತೆ ವಾಪಸ್ ಹೋಗಿ ಅಮ್ಮ. ನೀರ್ ಹಾಕಿ ಸರ್, ನೀರ್ ಹಾಕಿ, ನೀರ್ ಹಾಕಿ ಅದಕ್ಕೆ.
ಊದು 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 ಊದು. ಬಾಲ್ ಊದು, ಬಾಲ್ ಊದು, ಓದು. ನೀರು ಹೋದ್ರೂ ಪರವಾಗಿಲ್ಲ, ನೀರು ಚೆಲ್ಲಿದ್ರು ಪರವಾಗಿಲ್ಲ, ಊದು.
ಹಾ, ಬಂತು ಬಂತು. ಹಾ, ಮತ್ತೆ ವಾಪಸ್ ಹೋಗಿ ಅಮ್ಮ.
ನೀರು ನೀರು ಹಾಕಿ, ನೀರು ನೀರು ಹೋದ್ರು ಪರವಾಗಿಲ್ಲ, ಊದು.
ಹಾ, ಬನ್ನಿ ಅಮ್ಮ. ಹಾ, 1 ನಿಮಿಷ ಅಲ್ಲ, 2 ನಿಮಿಷ 14 ಸೆಕೆಂಡು. ಹೆಸರು ಹೇಳಿ? ರತ್ನ. ರತ್ನ, 2 ನಿಮಿಷ 14. 31025. ಫೋನ್ ನೋಡೋದಿಲ್ಲ, ಫೋನ್ ನೋಡ್ತಾ ನೋಡಿ, ಮೊದಲನೇ ಸ್ಥಾನವನ್ನ ಕರುಣಾ ಅವರು 1 ನಿಮಿಷ 6.
ಎಲ್ಲ ರೆಕಾರ್ಡ್ ಆಯ್ತಾ?
ಹಂಗೆ ಇರ್ಬೇಕು. ಹಾ, ನೋಡಿ, ಕೈ ಮುಟ್ಟಂಗಿಲ್ಲ, ಕೈ ಮುಟ್ಟಂಗಿಲ್ಲ, ಕೈ ಮುಟ್ಟಂಗಿಲ್ಲ. ಬನ್ನಿ ವಾಪಸ್. ಕೈ ಮುಟ್ಟಂಗಿಲ್ಲ, ಕೆಳಗಡೆ, ಕೈ ಮುಟ್ಟಿದ್ರೆ ಕೆಳಗಡೆ. ಹಾ,
ಹಾಕೀನಿ.
ಕೈ ಮುಟ್ಟಂಗಿಲ್ಲ ಕೆಳಗಡೆ,
ಹಾಕೀನಿ.
ಕೈ ಮುಟ್ಟಂಗಿಲ್ಲ, ಯಾವುದೇ ಕಾರಣಕ್ಕೂ ಕೈ ಮುಟ್ಟಂಗಿಲ್ಲ. ಹಾ, ಈಗ ಈಗ ನೋಡಿ. ಹಾ, ನೋಡಿ, ಕೆಳಗಡೆ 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 ಕೆಳಗಡೆ. ಹಾ, ತಗೊಳ್ಳಿ ಈಗ.
ಹಂಗೆ ಬಗ್ಗೆ ಹಿಡಿಬೇಕು, ಕೈಯಲ್ಲಿ ಮಾತ್ರ.
ಹಾ, ನೋಡಿ, ಕೈ ಮುಟ್ಟಿದ್ರಿ.
ಕಪ್ ಕೈಲಿ ಹಿಡ್ಕೋ.
ಹೋಗು, ವಾಪಸ್ ಹೋಗು, ವಾಪಸ್.
ನೋಡಿ, ಕೈ. ವಾಪಸ್ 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 ವಾಪಸ್. ಕೈ ಬಿಡ್ಬೇಡಿ.
ಕೂಡೋದೆಲ್ಲ ಕೈಲಿ ಮುಟ್ಕೊಂಡಿಲ್ಲ ಅಂದ್ರೆ.
ನೀವು ನಿಧಾನ, ಕೈ ಬಿಡಿ, ಕೈ ಬಿಡಿ, ನೀವು ಕೈ ಬಿಡಿ, ಕೈ ಬಿಡಂಗಿಲ್ಲ, ಕೈ ಬಿಟ್ಟಂಗಿಲ್ಲ. ಅವ್ರು ಕೂರ್ತಲ್ಲ. ಕೈ ನೀವು ಯಾಟಿನ ಹಿಂಗಿಟ್ಕೊಳ್ಳಿ, ತಲೆನ ಹಿಂಗ್ ಮಾಡ್ಕೊಳ್ಳಿ, ಹಿಂದಕ್ಕೆ ಬಗ್ಸಿ, ಹಿಂದಕ್ಕೆ ಬಗ್ಸಿ, ತಲೆ ಹಿಂದಕ್ಕೆ ಬಗ್ಸಿ, ಹಾಗೆ ನೀವು.
ಲೋಟ ಕೈಲಿ ಹಿಡ್ಕೊಳ್ಳಿ, ತೊಂದ್ರೆ ಕೈಲಿ ಹಿಡ್ಕೊಳ್ಳಿ ಹಾಗೆ.
ಹಾ, ನೋಡಿ, ಮತ್ತೆ ವಾಪಸ್ ನೋಡಿ, ತಲೆನ ಹಿಂದಕ್ಕೆ ಬಗ್ಸಿ.
ಏ ಕೆಳ ಕೆಳ ಕೆಳಗೆ.
ಬಿಡು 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 ಬಿಡು, ಸಾಕು ಬಿಡು.
ಹಾ, ತಲೆ ಹಿಂದಕ್ಕೆ ಬಗ್ಸಿ, ಹಾಗೆ ಬನ್ನಿ.
ಹೋಗು, ನೆಕ್ಸ್ಟ್ ನೆಕ್ಸ್ಟ್ ಬಾ.
ಹಾ, ಮತ್ತೆ ವಾಪಸ್ ಸರ್, ವಾಪಸ್ ವಾಪಸ್. ತಲೆ ಬಗ್ಸಿ, ಕೆಳಗಡೆ, ಕೈ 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 ಕೈ. ಹಾ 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 ಹಾ, ಇಲ್ಲ ಇಲ್ಲ, ವಾಪಸ್ ವಾಪಸ್.
ಎತ್ತಂಗಿಲ್ಲ ಅದು, ಹಂಗೆ.
ಟ್ರ್ಯಾಕ್ ಜೋಡ್ಸು, ಡಬಲ್ ಟ್ರ್ಯಾಕ್.
ಟ್ರ್ಯಾಕ್ ಜೋಡಿಸ್ಕೊಳ್ಳಿ. ನಿಮ್ಗೆ ಹೆಂಗ್ ಅನುಕೂಲ?
ನಾನು ಇಲ್ಲಿವರೆಗೆ ಬಂದಿರಲಿಲ್ಲ ಹೋಗ್ಲಿ ಒಂದ್ಸರಿ ಆದ್ರು. ಬಾಟ್ಲಿ ಅಲ್ಲಿ ಇಟ್ಕೊ, ಅಲ್ಲೇ ಇಟ್ಕೋ. ಹಂಗೆ ಹಾಕು ಇವಾಗ. ಎತ್ಬಾರ್ದು. ಹಾಕು ಹಾಕು ಹಾಕು. ಅಷ್ಟೇ.
ಟ್ರ್ಯಾಕ್ ಜೋಡಿಸಿ.
ಆ ಥರ ಟ್ರ್ಯಾಕ್ ಮಾಡ್ಕೊ, ಟ್ರ್ಯಾಕ್ ಮಾಡ್ಕೊಳಪ್ಪ.
ಟ್ರ್ಯಾಕ್ ಜೋಡ್ಸು.
ಟ್ರ್ಯಾಕ್ ಜೋಡಿಸ್ಕೊಳ್ಳೋದು.
ನಿಧಾನ ನಿಧಾನ, ಎಷ್ಟು ನಿಧಾನ ಬರ್ತೀನಿ ಇಷ್ಟ ನಿಮ್ದೇ. ಆಮೇಲೆ ಏನ್ ಕೆಳಗೆ ಕೂರಿ ಕೂರಿ.
ಕೂರು, ಕೆಳ ಕೂರು, ಕೆಳ ಕೂರು, ಕೆಳ ಕೂರು.
ರಾಜು.
ಕೂರಿ.
ರಾಜು.
ವೆರಿ ಗುಡ್, ಬಾ ಬಾ. ಇಲ್ಲಿ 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 ಬನ್ನಿ.
ಟ್ರ್ಯಾಕ್ ಜೋಡಿಸಿ ಆ ಥರ.
ಟ್ರ್ಯಾಕ್ ಜೋಡಿಸ್ಕೊಳ್ಳಿ.
ಕೈ ನಡೀತಿದ್ಯಲ್ಲೋ ನನಗೇನೋ.
ಇದಕ್ಕೆಲ್ಲ ಫುಲ್ ನೀರು ತುಂಬ.
ಊದು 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 ಊದು.
ನಿಮ್ಮ ಅನುಕೂಲ ಹೆಂಗಾರು ಜೋಡಿಸ್ಕೊಳ್ಳಿ.
ಈ ಕಡೆ ಈ ಕಡೆ ಬನ್ನಿ. ಚಕ್ಲಿ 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 ಚಕ್ಲಿ.
ಸೀದಾ ಉಲ್ಟಾ, ಸೀದಾ ಉಲ್ಟಾ.
ಇಲ್ಲಿ ಬರೋಣ ಅಣ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅವ್ರು ಬರ್ತಾರೆ, ಬಾ, ಇಲ್ಲಿ ಬಾ.
8 ಕಪ್ಸ್ ಇಟ್ಟಿದ್ದು, ಇದು 2 ಜಾಸ್ತಿ ಮಾಡಿದ್ವಿ.
ಇಲ್ಲ, 8 8 ಇಟ್ಟಿದ್ದಾರೆ. 5 ಸೆಕೆಂಡ್ ನಿಲ್ಬೇಕು, ಗಾಳಿ ಬಿದ್ರೆ ಮತ್ತೆ ಪಿರಮಿಡ್ ಕಟ್ಬೇಕು.
ನಿಧಾನ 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 ನಿಧಾನ. 1 2 3 4 5 ಹೋಗಿ.
ಚಕ್ಲೆ ಚಕ್ಲೆ.
ಹಾ, ಇದೆ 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 ಇದೆ.
ಎಲ್ಲೋಯ್ತು? ಅದು ಜಾಸ್ತಿ ಹೋಗ್ಬಿಡ್ತು.
ಎತ್ತಿ, ಎತ್ತಿ, ಕಾಲು ಎತ್ತಿ, ಕಾಲು ಎತ್ತಿ. ಈ ಕಾಲು ಎತ್ತಿದ್ರೆ ಕೆಳಗೆ ಬರುತ್ತೆ. ತಡಿಯಲ್ಲ. ಬಾಯಿಗೆ ಹೋದ್ರೆ ಆಯ್ತು.
ಬಾಯಿಗೆ ಹೋದ್ರಂತೆ ಅಷ್ಟೇ.
ಅಲ್ಲ, ಒಂದ್ ಬೈಟ್ ತಿನ್ಬೇಕು.
ಬಾಯಿಗೆ ಹೋಗಿ ಒಂದು ಬೈಟ್ ಕಟ್ಬೇಕು.
ಒಂದ್ ಚಕ್ಲಿ ತಿನ್ಬೇಕು.
ಒಂದ್ ತಿಂದ್ರೆ ಸಾಕಲ್ಲ.
ಒಂದ್ ಕಂಪ್ಲೀಟ್ ಮಾಡ್ಬೇಕು.
ಏ ಬಿಡ ನೀನು.
ಏ, ನೀವು ಆ ಕಡೆ ಗಮನ ಹರಿಸ್ಬೇಡ್ರಿ.
8.
ನೀವು ಒಂದ್ ಕಡೆ ನಿಂತ್ಕೊಂಡು ಕಾಲಲ್ಲಿ ಮಾಡಿ.
ಅಲ್ಲಿಗೆ ಹಾಕ್ರಿ, ಹಿಂಗ್ ಹಾಕ್ಬೇಡಿ, ಅಲ್ಲಿಗೆ ಹಾಕಿ, ಮೇಲೆ ಹಾಕ್ಬೇಕು.
ಏ, ಎಲ್ಲರೂ ಇಲ್ಲಿ ಬಂದ್ಬಿಟ್ರೆ ಅಲ್ಲಿ 5 ಸೆಕೆಂಡ್ ನಿಲ್ಬೇಕು ರಾಜಣ್ಣ.
ಅದಕ್ಕೆ ಸಿಕ್ಕಲ್ಲ, ಟೈಮಿಂಗ್ ಸಿಕ್ಕಲ್ಲ. ಬಿಡಿ.
ಓಕೆ.
ಅಣ್ಣ ಅಣ್ಣ.
ಬನ್ನಿ ಸರ್, ಬನ್ನಿ.
ಅದು ಫಸ್ಟ್ ಕಟ್ಟಿದ್ದು.
ಹಾಂ, ನಿಧಾನ, ಕೈ ಇಟ್ಕೊಂಡು ಅದನ್ನ. ಹಾಂ ಹಾಂ, ಕೆಳಗಡೆ. ಹಾಂ, ಬನ್ನಿ.
ಇವನು ರಾಜು, ರಾಜನ.
ಏ, ಟೈಮಿಂಗ್ಸ್ ಇಟ್ಕೊಂಡು ಅಣ್ಣ. ಹಾಂ.
ಚೂರಣ್ಣ.
ಬಾಲ್ ಬಾಲ್. ಹಾಂ, ತೊಳಿ. ಹಾಂ, ಬನ್ನಿ ಬನ್ನಿ ಬನ್ನಿ.
ಗಾಡಿ ಕಣೋ, ಗಾಡಿ ಇದೆ, ಸೈಡ್ ಜೋಡ್ಸು.
ನಿಲ್ಲುತ್ತೆ ನಿಲ್ಲುತ್ತೆ.
ಫಸ್ಟ್ ಒಂದು ಮೇಲೆ ಜೋಡಿಸ್ಕೊಂಡು ಅಕ್ಕ ಬಿಡಿ, ಇವಾಗ ಯಾರಿಲ್ಲ ಆ ಕಡೆ ಗಂಗಾ.
ಬಹಳ ನಂದು.
5 ಸೆಕೆಂಡ್ ನಿಲ್ಬೇಕು.
ಬಿಡು ಬಿಡು, ಹೋಗ್ಲಿ ಹೋಗ್ಲಿ, ಅವಳು ಕೇಳಿ, ಅವಳು ಕೇಳಿ.
ಒಬ್ಬಡ ಇವು ಕಟ್ಟ ಇಲ್ಲಿದಾವೆ ತಿಗಣ. ಬೇಗ ಬಂದ್ರು ಬಂದ್ರು ಬಂದ್ರು.
ಕಾಯ್ತಾ ಇದೆ.